Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಎಐಸಿಸಿ ಅಧ್ಯಕ್ಷ ಖರ್ಗೆ ನಿವಾಸಕ್ಕೆ ಸಚಿವರ ದಂಡು. ಎಚ್ಸಿ ಮಹದೇವಪ್ಪ, ಕೆ ವೆಂಕಟೇಶ್ ಹೆಬ್ಬಾಳ್ಕರ್ ಭೇಟಿ. ಸಿಎಂ ಸಿದ್ದರಾಮಯ್ಯ ಪರ ಬ್ಯಾಟಿಂಗ್. ಶಾಸಕರ ಸಹಿ ಸಂಗ್ರಹ, ಬಲ ಹೆಚ್ಚಳಕ್ಕೆ ಡಿಕೆಶಿ ತಂತ್ರ. ನವೆಂಬರ್ ಕ್ರಾಂತಿ ವಿಚಾರಕ್ಕೆ ಸಿಎಂ ಅಲರ್ಟ್. ಡಿಸಿಎಂ ಡಿಕೆಶಿ ನಡೆ ಮೇಲೆ ಸಿಎಂ ಟೀಂ ಕಣ್ಣು. ನಾನು ಅಧ್ಯಕ್ಷನಾಗಿದ್ದಾಗಲೂ ಪಕ್ಷ ಅಧಿಕಾರಕ್ಕೆ ಬಂತು, ನಾನೇ ಸರ್ಕಾರ ತಂದೆ ಅಂತ ಹೇಳ್ಕೊಳ್ಳಲಿಲ್ಲ. ಪರೋಕ್ಷವಾಗಿ ಡಿಕೆಶಿಗೆ ಪರಮೇಶ್ವರ್ ಟಾಂಗ್. ಬೆಂಗಳೂರಿನಲ್ಲಿ 7 ಕೋಟಿ ರಾಬರಿ ಕೇಸ್, ಮತ್ತೋರ್ವ ಆರೋಪಿಗಾಗಿ ಪೊಲೀಸರ ಹುಡುಕಾಟ. ಉಳಿದ 70 ಲಕ್ಷ ಹಣ ದಿನೇಶ್ ಬಳಿ ಇರುವ ಮಾಹಿತಿ. 6 ವರ್ಷಗಳ ಪ್ರೀತಿಗೆ ದಾಂಪತ್ಯದ ಬೆಸುಗೆ. ಗಾಯಕ ಪಲಾಶ್ ಜೊತೆ ಸ್ಮೃತಿ ಮಂಧಾನ ಮದುವೆ. ಸಂಗೀತದಲ್ಲಿ ಆಟಗಾರ್ತಿಯರ ಭರ್ಜರಿ ಡ್ಯಾನ್ಸ್.